ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories ನಿಮಗೆಲ್ಲ ಸ್ವಾಗತ ಗುರು. ಹೋಯ್ತಲ್ಲಮ್ಮ ನಮ್ಮ ಆರ್ ಸಿ ಬಿ ದಾಖಲೆ ಇನ್ನೂರ ಅರವತ್ತ್ಮೂರು, ನಮ್ಮದೇ ಹೈಯೆಸ್ಟ್ ಸ್ಕೋರು, ಲೋಯೆಸ್ಟ್ ಸ್ಕೋರ್ ನಾವೇ ಫಸ್ಟು, ಹೈಯೆಸ್ಟ್ ಸ್ಕೋರ್ ನಾವೇ ಫಸ್ಟು ಅಂತಿದ್ದು. ಈಗ ಇನ್ನೂರ ಎಪ್ಪತ್ತ ಏಳರ ನೋಡಿ ನಮ್ಗಿಂತ ಹೈಯೆಸ್ಟ್ ಮಾಡಿಬಿಟ್ರಲ್ಲ ಗುರು. ಕ್ರಿಸ್ ಗೇಲ್ ಒಬ್ಬರೇ ನಿಂತು ಆಡಿದ್ರು, ಆದರೆ ಇವಾಗ ಇಲ್ಲಿ ಎಲ್ಲ ಟೀಮ್ ವರ್ಕಿಂದಾಗಿ ನಮ್ಮನ್ನು ಇನ್ನೂರ ಎಪ್ಪತ್ತೇಳರ ನಡೆದ್ರಲ್ಲ ಗುರು. ನಮ್ಮ ದಾಖಲೆ ಉಡಿಸಾಗೋಯ್ತು. ಕಪ್ ಹೊಡೆದಿಲ್ಲ ಅಂದರೂ ದಾಖಲೆ ದಾಖಲೆ ಅಂದ್ಕೊಂಡು ಹೇಳಿವ ಗುರು. ಆದರೆ ಹೈದರಾಬಾದ್ರು ಎಲ್ಲ ಉಡಿಸ್ ಮಾಡಾಕಿದ್ರಲ್ಲ ಗುರು. ಒಂದು ಹಂತದಲ್ಲಿ ಇನ್ನೂರ ತೊಂಬತ್ತರ ತನಕ ಇತ್ತು ಅಂತ ಹೇಳ್ಬೇಕು, ಇನ್ನೂರ ಎಪ್ಪತ್ತೇಳರ ನೋಡಿದ್ರು ಅಂತ ಹೇಳ್ಬೇಕು. ಒಳ್ಳೆ ಆಟ ಆಡಿದ್ರು ಮಾತ್ರ ಮುಂಬೈ ಇಂಡಿಯನ್ಸ್ ಬೌಲರ್ಸ್ಗೆ ಚಲ್ಲಾ ಪಿಲ್ಲಿ ಮಾಡಾಕಿದ್ರು ಎಸ್ ಆರ್ ಎಚ್ ಬ್ಯಾಟ್ಸ್ಮನ್ಗಳು ಅಂತ ಹೇಳ್ಬೇಕು. ಮಿಂಚ್ ಮಿಂಚ್ ಹಾಕಿರು ಅಂತ ಹೇಳ್ಬೇಕು. ಟ್ರಾವಿಸ್ ಹೆಡ್ ಕ್ಯಾಚ್ ಬಿಟ್ಟ ನಂತರ ಹತ್ರ ಬೆಂಕಿ ಆಟ ಶುರು ಹಚ್ಕೊಂಡ್ರು ಅಂತ ಹೇಳ್ಬೇಕು. ಎಲ್ಲ ಒಳ್ಳೊಳ್ಳೆ ಸ್ಟ್ರೈಕ್ ರೇಟ್ ನೋಡ್ತಾ ಇರ್ಬೋದು. ಎಲ್ಲ ಇನ್ನೂರೈವತ್ತೆಂಟು ಸ್ಟ್ರೈಕ್ ರೇಟಲ್ಲಿ ಆಡಿದ್ರು ಅಂತ ಹೇಳ್ಬೇಕು. ಟ್ರಾವಿಸ್ ಹೆಡ್ ಅರವತ್ತೆರಡು, ಮತ್ತು ಅಭಿಷೇಕ್ ಶರ್ಮಾ ಅರವತ್ತ್ಮೂರು, ಮಾಕ್ರಮ್ ಅವರು ನಲವತ್ತೆರಡು ರನ್ನು, ಮತ್ತು ಕ್ಲಾಸನ್ ಅವರು ಎಂಬತ್ತು ನೋಡಿದ್ರು ಅಂತ ಹೇಳ್ಬೇಕು. ಮ್ಯಾಚ್ ಅಲ್ಲೇ ಹೋಯ್ತು ಅಂತ ಹೇಳ್ಬೇಕು. ಇನ್ನು ಕಂಪ್ಲೀಟ್ ಬರೋದಿಲ್ಲ, ಹತ್ರಕ್ಕೂ ಬರೋದಿಲ್ಲ ಅಂತ ಅನ್ಕೊಂಡಿದ್ದೆ. ಆದರೆ ಮುಂಬೈ ಇಂಡಿಯನ್ಸ್ ಮೂವತ್ತೊಂದರಿಂದ ಸೋತರು ಅಂತ ಹೇಳ್ಬೇಕು. ಒಳ್ಳೆ ಫೈಟ್ ಕೂಡ ಕೊಟ್ಟರು ಅಂತ ಹೇಳ್ಬೇಕು. ರೋಹಿತ್ ಶರ್ಮಾ ಇಪ್ಪತ್ತಾರು, ಇಶಾನ್ ಕಿಶನ್ ಮೂವತ್ನಾಲ್ಕು, ಡೇರ್ ಅವರು ಮೂವತ್ತು, ತಿಲಕ್ ವರ್ಮ ಅರವತ್ನಾಲ್ಕು. ಇಲ್ಲಿ ಮ್ಯಾಚ್ ಸೋಲಕ್ಕೆ ಮೇನ್ ಕಾರಣ ಮುಂಬೈ ಇಂಡಿಯನ್ಸ್ ಯಾರಪ್ಪ ಅಂತಾರೆ ಹಾರ್ದಿಕ್ ಪಾಂಡ್ಯ ಅಂತ ಹೇಳ್ಬೇಕು. ಒಂದು ಹಂತದಲ್ಲಿ ಇವರು ಕೂಡ ಸೇಮ್ ಈಕ್ವಲ್ ಆಗಿತ್ತು ಅಂತ ಹೇಳ್ಬೇಕು. ನೂರ ಎಂಬತ್ತು ಅವರು ಹೊಡೆದಿದ್ರು, ಹದಿನಾ ಹದಿನಾಲ್ಕು ಹನ್ನೆರಡು ಓವರ್ ನಂತರ ಇವರು ಹೊಡೆದಿದ್ರು ಅಂತ ಹೇಳ್ಬೇಕು. ಆದರೆ ಮ್ಯಾಚ್ ಸೋಲಕ್ಕೆ ಹಾರ್ದಿಕ್ ಪಾಂಡ್ಯ ಬಂದ ಮೇಲೆ ಸ್ಲೋ ಡೌನ್ ಆಗಿದ್ದು ಮ್ಯಾಚ್ ಅಂತ ಹೇಳ್ಬೇಕು. ಅಲ್ಲಿಂದ ಹೋಗ್ಲೇ ಇಲ್ಲ ಮುಂದಕ್ಕೆ ಅಂತ ಹೇಳ್ಬೇಕು. ಹದಿನಾರು ಹದಿನಾಲ್ಕು ಹದಿನೈದು ಹದಿನಾರು ಓವರ್ ಬೌಂಡ್ರಿನೇ ಬರಲ್ಲ ಅಂತ ಹೇಳ್ಬೇಕು. ಆ ರೀತಿ ಬ್ಯಾಟಿಂಗ್ ಆಡಿದ ಹಾರ್ದಿಕ್ ಪಾಂಡ್ಯ ಅಂತ ಹೇಳ್ಬೇಕು. ಬರೀ ಸ್ಟೆಪ್ ಆಗೋರು ಕುಡಿಕೊಳ್ಳೋರು ಅಂತ ಹೇಳ್ಬೇಕು. ಮ್ಯಾಚ್ ಸೋಲಕ್ಕೆ ಮೇನಾಗ ಹಾರ್ದಿಕ್ ಪಾಂಡ್ಯ ಕಾರಣ ಅಂತ ಹೇಳ್ಬೇಕು, ಯಾರು ಅಲ್ಲ. ಮ್ಯಾಚ್ ಹತ್ರ ಕರೆಕ್ಟಾಗಿ ಬಂದಿತ್ತು ಅಂತ ಹೇಳ್ಬೇಕು. ಹಾರ್ದಿಕ್ ಪಾಂಡ್ಯ ಅಲ್ಲೆಲ್ಲ ರನ್ ಮಾಡಿತ್ತು, ಇಪ್ಪತ್ತು ಬಾಲ್ಗೆ ಇಪ್ಪತ್ನಾಲ್ಕು ಹೊಡೆದಾರೆ ಅಂತ ಹೇಳ್ಬೇಕು. ಇಪ್ಪತ್ತು ಬಾಲ್ಗೆ ಒಂದು ನಲವತ್ತು ಹೊಡೆದಿತ್ತು ಅಂತಂದ್ರೆ ಮ್ಯಾಚ್ ಎಷ್ಟು ಹತ್ರಕ್ಕೆ ಬಂದಿರೋದು ಅಂತ ಹೇಳ್ಬೇಕು. ಗೆಲ್ಲೋ ಸಾಧ್ಯತೆಯೂ ಕೂಡ ಜಾಸ್ತಿ ಇರೋದು ಮುಂಬೈ ತಂಡಕ್ಕೆ ಅಂತ ಹೇಳ್ಬೇಕು. ಆದರೂ ಕೂಡ S R H Mumbai Indians ಬೌಲರ್ಗೆ ಮೋಯ ಮೋಯೆ ಚಟಪಟ ಚಟಪಟ ಎಲ್ಲ ದಾಖಲೆಗಳು ಇಲ್ಲ ಹೋದೆ ಅಂತ ಹೇಳ್ಬೇಕು. ಹೈಯೆಸ್ಟ್ ಸ್ಕೋರ್ ಆಗಿರ್ಬೋದು ಐನೂರ ಇಪ್ಪತ್ತ್ಮೂರು ರನ್ ಬಂದು ಎರಡು ತಂಡದಿಂದ ಅಂತ ಹೇಳ್ಬೇಕು. ಮತ್ತು ಸಿಕ್ಸ್ಗಳು ನೋಡ್ತೀರಾ ಗುರು, ಸಿಕ್ಸ್ಗಳಲ್ಲೂ ಇದೇ ಹೈಯೆಸ್ಟ್ ಅಂತ ಹೇಳ್ಬೇಕು. ಒಂದು ಮೂವತ್ತೇಳು ಮೂವತ್ತೆಂಟು ಸಿಕ್ಸ್ಗಳು ಬಂದು ಅಂತ ಹೇಳ್ಬೇಕು. ಫೋರ್ಸ್ಗಳು ಇಲ್ಲೇ ಜಾಸ್ತಿ ಬಂದು ಅಂತ ಹೇಳ್ಬೇಕು. ಮತ್ತು ಹೈಯೆಸ್ಟ್ ರನ್ಸು ಇಲ್ಲೇ ಬಂದು ಎಲ್ಲ ದಾಖಲೆಗಳು ಆರ್ ಸಿ ಬಿದ್ದು ಉಡಿಸಾಯ್ತು ಅಂತ ಹೇಳ್ಬೇಕು. ಆದರೆ ನಮ್ಮ ಲೋಯರ್ ಸ್ಕೋರ್ ಮುರಿಯೋಕೆ ಆಗೋದಿಲ್ಲ, ಬರೀ ಯಾರೇ ಬಂದರೂ ಮುರಿಯೋಕ್ಕಾಗೋದಿಲ್ಲ. ಅದನ್ನ ಮಾತ್ರವ ತಲೆ ಕೆಡ್ಸ್ಕೊಂಗಿಲ್ಲ. ಆದ್ರೆ ನಾವು ಮುರಿತೀವಿ ಇದನ್ನು ಕೂಡ ಹೈಯರ್ ಸ್ಕೋರ್ ಅಂತಲೂ ಕೂಡ ನಮ್ಮ ಅಭಿಮಾನಿಗಳು ಕೂಡ ಕಾಯ್ತಾ ಇರ್ತಾರೆ. ಆದರೂ ಬ್ಯಾಟ್ಸ್ಮನ್ಗಳು ಚೆನ್ನಾಗಿ ಆಡಬೇಕು ಗುರು. ಯಾವ ರೀತಿ ಬ್ಯಾಟಿಂಗ್ ಆಡಿದ್ರು ಎಸ್ ಆರ್ ಎಚ್ ಅವರು ಗೆದ್ದು ಸೆಕೆಂಡ್ ಸ್ಥಾನಕ್ಕೆ ಹೋದ್ರು ಅಂತ ಹೇಳ್ಬೇಕು ಗುರು. ನಾವೆಲ್ಲ ಇನ್ನೂ ಯೂಸ್ ಮಾರ್ಜಿನಿಂದ ಗೆಲ್ತಾರೆ, ಒಂದು ನೂರೈವತ್ತು ಇನ್ನೂರು ರನ್ನಿಂದ ಹಂಗೆ ಗೆಲ್ತಾರೆ ಅಂತ ಅನ್ಕೊಂಡಿದ್ದು. ಆದರೂ ಕೂಡ ಮುಂಬೈ ಅವರು ಒಳ್ಳೆ ಫೈಟ್ ಕೊಟ್ಟರು ಅಂತ ಹೇಳ್ಬೇಕು. ಫೈಟ್ನ ಕ್ಯಾರಿ ಮಾಡಿದ ಹಾರ್ದಿಕ್ ಪಾಂಡ್ಯ ಅಂತ ಹೇಳ್ಬೇಕು. ಹಾರ್ದಿಕ್ ಪಾಂಡ್ಯ ಅವರು ಇಪ್ಪತ್ತು ಬಾಲ್ಗೆ ಇಪ್ಪತ್ನಾಲ್ಕು ರನ್ ಈ ಸ್ಕೋ ಈ ಪಿಚ್ಚಲ್ಲಿ ಈ ಸ್ಕೋರ್ ಬಾಲ್ ಇದ್ದಾಗ ಆ ರೀತಿ ಆಡೋಕೆ ಹೋಗ್ಬಾರ್ದು ಯಾವುದೇ ಒಬ್ಬ ಬ್ಯಾಟ್ಸ್ಮನ್ ಕ್ಯಾಪ್ಟನ್ ಆಗಿ ಅಂತ ಹೇಳ್ತೀನಿ ಗುರು. ನೀವು ಕನ್ಸ ಕಮೆಂಟ್ ಮಾಡಿ. Tata bye bye, see Jai R C B cup ನಮ್ಮದೇ ಗುರು.